Hi, ನಮಸ್ಕಾರ ಎಲ್ರಿಗೂ. Welcome back to another vlog. ಇವತ್ತು ನಾನು ಸಿಂಪಲ್ಲಾಗಿ ಮತ್ತು ಹೆಲ್ದಿಯಾಗಿರೋ ಒಂದು ಗೆಡ್ಡೆಕೋಸಿನ ಪಲ್ಯ ಮತ್ತು ಚಪಾತಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಒಂದು ಐದಾರು ಗೆಡ್ಡೆಕೋಸನ್ನ ತೊಗೊಂಡು ಅದು ಸಿಪ್ಪೆ ತೆಕ್ಕೊಂಡು ನೀಟಾಗಿ ತೊಳ್ಕೊಂಡು ಅದನ್ನು ತುರಿದಿಟ್ಕೊಂಡಿದ್ದೀನಿ. ಈ ಪಲ್ಯ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ನಾಲ್ಕು ಈರುಳ್ಳಿ ತೊಗೊಂಡು ಅದನ್ನು ಸಣ್ಣದಾಗಿ ಹಚ್ಚಿಟ್ಕೋತಾ ಇದ್ದೀನಿ. ನಂತರ ಖಾರಕ್ಕೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ತೊಗೊಂಡು ಅದನ್ನು ಸಣ್ಣದಾಗಿ ಹಚ್ಚಿಟ್ಕೋತಾ ಇದ್ದೀನಿ. ಇದು ಸ್ವಲ್ಪ ಖಾರ ಕಡಿಮೆ ಇರೋದ್ರಿಂದ ಇಷ್ಟು ತೊಗೊಂಡಿದ್ದೀನಿ ನಾನು. ಒಗ್ಗರಣೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಇದಿಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಹಾಗೆ ನಿಮಗೆ ಒಗ್ಗರಣೆ ಮಾಡ್ತಾ ಮಾಡ್ತಾ ತೋರಿಸ್ತೀನಿ. ಮೊದಲಿಗೆ ಒಂದು ಬಾಣಲಿ ಬಿಸಿಗಿಟ್ಕೊಂಡು ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೀನಿ. ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದ ನಂತರ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆನ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಫ್ರೈ ಆಗಿದ ನಂತರ ಹಚ್ಚಿಟ್ಕೊಂಡಿರೋ ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊಂಡು ಅದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ಹಚ್ಚಿಟ್ಕೊಂಡಿರೋ ಈರುಳ್ಳಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಈ ಗೆಡ್ಡೆಕೋಸು ಪಲ್ಯಕ್ಕೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಈ ಈರುಳ್ಳಿನ ಫ್ರೈ ಮಾಡೋವಾಗಲೇ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಈ ಪಲ್ಯಕ್ಕೆ ಉಪ್ಪು ಜಾಸ್ತಿ ಏನು ಬೇಕಾಗಲ್ಲ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಇದು ಕಲರ್ ಬೇಗನೆ ಚೇಂಜ್ ಆಗಿಬಿಡುತ್ತೆ ಈರುಳ್ಳಿದು. ಇವಾಗ ಇದಕ್ಕೆ ತುರಿದಿಟ್ಕೊಂಡಿರೋ ಗೆಡ್ಡೆಕೋಸನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಬರಬೇಕು. ಈ ಪಲ್ಯ ಮಾಡೋದಕ್ಕೆ ನಾವು ನೀರೇನು ಎಕ್ಸ್ಟ್ರಾ ಆ್ಯಡ್ ಮಾಡ್ತಾ ಇಲ್ಲ, ಯಾಕೆಂದರೆ ತುರಿದಿರೋದ್ರಿಂದ ಗೆಡ್ಡೆಕೋಸೆ ನೀರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಆ ನೀರು ಬಿಟ್ಕೊಂಡು ಅದು ಎಲ್ಲ ಎವಾಪ್ರೇಟ್ ಆಗ್ತಾ ಇರುತ್ತೆ ನೋಡಿ, ಆವಾಗ ಬೆಂದ್ಕೊಂಡಿದೆ ಅಂತ. ಆವಾಗವಾಗ ಸ್ವಲ್ಪ ಕೈಯಾಡಿಕೊಂಡು ಬೇಯಿಸ್ಕೊತಾ ಇದ್ದರೆ ಇದು ರೆಡಿ ಆಗಿಬಿಡುತ್ತೆ. ಇದಕ್ಕೇನು ಇಂಗ್ರೀಡಿಯೆಂಟ್ಸ್ ಎಕ್ಸ್ಟ್ರಾ ಏನೂ ಹಾಕ್ತಾಯಿಲ್ಲ ನಾನು. ಈ ಪಲ್ಯನ ನಾನು ಇನ್ನೊಂದು ಕಡೆ ಸ್ಟವ್ ಮೇಲೆ ಇಟ್ಕೋತಾ ಇದ್ದೀನಿ. ಈ ಪಲ್ಯ ಬೆಂದ್ಕೊಳ್ಳೋ ಅಷ್ಟೊತ್ತಿಗೆ ನಾವು ಒಂದು ಕಾವಲಿ ಬಿಸಿಗಿಟ್ಟಿದ್ದೀನಿ, ಚಪಾತಿ ಒತ್ಕೊಂಡು ರೆಡಿ ಮಾಡ್ಕೊಂಬಿಡೋಣ. ಚಪಾತಿ ಹಿಟ್ಟನ್ನು ನಾನು ಆಲ್ರೆಡಿ ಕಲಸಿ ಎತ್ತಿಟ್ಕೊಂಡಿದ್ದೆ. ಆ ಹಿಟ್ಟನ್ನು ಇನ್ನೊಂದು ಸಲ ಸ್ವಲ್ಪ ಚೆನ್ನಾಗಿ ಮಿದ್ಕೊಂಡು ನಮ್ಗೆ ಎಷ್ಟು ಚಪಾತಿ ಬೇಕೋ ಅಷ್ಟು ಉಂಡೆಗಳನ್ನ ಮಾಡಿ ಇಟ್ಕೋತಾ ಇದ್ದೀನಿ.
ಚಪಾತಿ ಪಲ್ಯ ರೆಡಿ ಆಯಿತು. ಈ ಪಲ್ಯ ಅಂತೂ ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಡಯಾಬಿಟಿಸ್ ಅವ್ರಿಗಂತೂ ತುಂಬ ಒಳ್ಳೆಯದು ಇದು ಪಲ್ಯ. ತುಂಬ ಈಸಿಯಾಗಿ ತುಂಬ ಹೆಲ್ದಿಯಾಗಿ ಮಾಡಿಕೊಡಿ, ಎಲ್ಲರೂ ಇಷ್ಟಪಡೋ ಥರ ಚೆನ್ನಾಗಿರುತ್ತೆ ಟೇಸ್ಟು. ನಾವೇನೋ ಒಂದು ಹೊಟ್ಟೆ ಹಶುಗೋಸ್ಕರ ತಿನ್ಕೋತೀವಿ ಅನ್ನೋದಕ್ಕಿಂತ ನಾವು ತಿನ್ನೋ ಆಹಾರದಲ್ಲಿ ಎಷ್ಟು ಆರೋಗ್ಯ ಇದೆ, ಎಷ್ಟು ಹೆಲ್ದಿ ಫುಡ್ಡು ಅಂತ ನಾವು ತಿನ್ನೋವಾಗೆಲ್ಲ ಪ್ರತಿ ಸರಿ ನೋಡ್ಕೊತ ತಿಂತಾ ಬಂದರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಹಾಸ್ಪಿಟಲ್ ಖರ್ಚು ಕೂಡ ಸ್ವಲ್ಪ ಉಳಿಸ್ಬೋದು. ಟಿಫನ್ ಎಲ್ಲ ಮುಗಿಸ್ಕೊಂಡ್ವಿ. ಮೀಶೋದಲ್ಲಿ ಕೆಲವೊಂದು ಸ್ಟೋರೇಜ್ ಬಾಕ್ಸ್ನ ತರಿಸ್ಕೊಂಡಿದ್ದೆ, ಅದು ಕೂಡ ಬಂದಿತ್ತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕಡಿಮೆ ದುಡ್ಡಿಗೆ ಕ್ವಾಲಿಟಿ ಎಲ್ಲ ಓಕೆ ಅನ್ನಿಸ್ತು ನನಗೆ. ಇದೆಲ್ಲ ಗ್ಲಾಸ್ ಐಟಮು. ಆ ಕ್ಯಾಪ್ ಏನಿದೆ ನೋಡಿ, ಅದು ಪ್ಲಾಸ್ಟಿಕ್ಕಿಂದು, ಅದ್ರ ಮೇಲೆ ಸ್ಟೀಲ್ ಕೋಟಿಂಗ್ ಇದೆ. ಬಣ್ಣ ಏನು ಹೋಗೋದಿಲ್ಲ ಅನಿಸುತ್ತೆ. ಓಕೆ ಓಕೆ ಅನ್ನಿಸ್ತು, ನಾನು ಕೊಟ್ಟಿರೋ ದುಡ್ಡಿಗೆ ಓಕೆ ಅನ್ನಿಸ್ತು. ಇದನ್ನೆಲ್ಲ ನಾವು ತುಂಬ ಪೇಷನ್ಸ್ ಇರೋರು ಬಳಸ್ಕೋಬೇಕು. ಯಾಕೆಂದರೆ ಇದು ಗ್ಲಾಸ್ ಐಟಮ್ ಅಲ್ವಾ, ಮಕ್ಕಳಿರೋ ಮನೆಯಲ್ಲಂತೂ ಹುಷಾರಾಗಿ ನೋಡ್ಕೋಬೇಕಾಗುತ್ತೆ ಇದನ್ನೆಲ್ಲ ಬಳಸೋವಾಗ. ಇದ್ರ ಸ್ಟೋರೇಜ್ ಬಂದು ತ್ರೀ ಹಂಡ್ರೆಡ್ ಗ್ರಾಮ್ ಅಂತ ಮೆನ್ಷನ್ ಮಾಡಿದರು. ನನಗೇನೋ ಡೌಟು, ಇದು ಟೂ ಹಂಡ್ರೆಡ್ ಗ್ರಾಮ್ ಅಷ್ಟೇ ಹಿಡಿಯೋದು. ಕ್ವಾಲಿಟಿ ಫಿನಿಶಿಂಗು ಎಲ್ಲ ತುಂಬ ಚೆನ್ನಾಗಿದೆ ಅಂತ ನಾನು ಮತ್ತೆ ವಾಪಸ್ ಮಾಡೋದಕ್ಕೆ ಹೋಗಲಿಲ್ಲ. ಕೆಲವೊಂದು ಸಣ್ಣ ಪುಟ್ಟ ಗ್ರಾಸರಿನೆಲ್ಲ ಸ್ಟೋರೇಜ್ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿದೆ, ಲುಕ್ ವೈಸು ಚೆನ್ನಾಗಿದೆ ಅಂತ ತರಿಸ್ಕೊಂಡೆ. ಇನ್ನೊಂದು ಮೂರು ಪೀಸ್ ಸೆಟ್ ಇದೆ ಇದು. ಇದು ಕೂಡ ಗ್ಲಾಸ್ ಐಟಮ್ಮೇ ಆಗಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಯಾಕೆಂದರೆ ಸೇಫಾಗಿ ಬರಬೇಕಲ್ವಾ, ಸ್ವಲ್ಪ ಒಡೆದೋಯ್ತು ಅಂದರೆ ಹಾಳಾಯ್ತದು. ನಾವು ಅದನ್ನು ಮನೇಲಿ ತರಿಸ್ಕೊಂಡ್ರೂ ಕೂಡ ಅದನ್ನು ಚೆನ್ನಾಗಿ ಯೂಸ್ ಮಾಡ್ಕೋಬೇಕು. ಇದಂತೂ ತುಂಬ ಕ್ಯೂಟಾಗಿದೆ. ಇದ್ರ ಲುಕ್ಕು ಕ್ವಾಲಿಟಿ ಅಂತೂ ತುಂಬ ಇಷ್ಟ ಆಯಿತು. ಮೇಲ್ ಮುಚ್ಚಳ ಕೂಡ ಗ್ಲಾಸಿಂದೇನೆ, ಆದರೆ ಅದಕ್ಕೆ ವಾಷರ್ ಥರ ಹಾಕಿದ್ದಾರೆ ಪ್ಲಾಸ್ಟಿಕ್ಕಿಂದು, ಟೈಟಾಗಿ ಕೂತ್ಕೊಳ್ಳುತ್ತೆ ಅಂತ. ಕಡಿಮೆ ಬೆಲೆಗೆ ತುಂಬ ಚೆನ್ನಾಗಿದೆ ಅನ್ನಿಸ್ತು. ನಾನು ತರಿಸಿರೋ ಈ ಎರಡು ಐಟಮಲ್ಲಿ ಎರಡು ಐಟಮ್ ಕೂಡ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸು ಮತ್ತು ಲುಕ್ ವೈಸು. ಈ ಸ್ಟೋರೇಜ್ ಬಾಕ್ಸ್ ಏನು ತರಿಸ್ಕೊಂಡ್ರೂ ಕೂಡ ಅದನ್ನು ನೀಟಾಗಿ ವಾಶ್ ಮಾಡಿ ಆಮೇಲೆ ಯೂಸ್ ಮಾಡಬೇಕಾಗುತ್ತೆ.
ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸೊಬ್ರು ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಪ್ರತಿ ವಿಡಿಯೋ ನೋಟಿಫಿಕೇಷನು ನಿಮ್ಮ ಫೋನ್ಗೆ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ thanks for watching.